ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಭೂಮಿ ಬಾಯ್ತಾ ಇರ್ತಾಳೆ, ನನ್ನ ಗಂಡನಿಂದ 4-5 ಅಡಿ ದೂರ ನೀನು ನಿಂತ್ಕೋಬೇಕು, ನನ್ನ ಗಂಡನ ಮುಟ್ಟೋ ಯೋಗ್ಯತೆ ನಿನಗಿಲ್ಲ ಅಂತ ಅಂಜನಿಗೆ ಬೈತಿರ್ಬೇಕಾದ್ರೆ ಅವಳಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ಹೇಳ್ತಾ ಇರ್ತಾಳೆ, ಇವ್ರ ಕಣ್ಗಳೆಲ್ಲ ಸರಿ ಇರಲ್ಲ ವರ್ಕೌಟ್ ಮಾಡೋಕ್ಕೆ, ನೋಡಿ ನೀವು ಪೊಲೀಸು, ಜನಗಳಿಗೆಲ್ಲ ನೀವು ರಕ್ಷಣೆ ಕೊಡೋರು ಹೊರಗಡೆ, ಆದರೆ ಇಲ್ಲಿ ಮನೇಲಿ ನಾನು ನಿಮಗೆ ರಕ್ಷಣೆ ಕೊಡ್ತೀನಿ, ಬನ್ನಿ ವರ್ಕೌಟ್ ಮಾಡಿ ಅಂತ ಕರಿತಿರ್ಬೇಕಾದ್ರೆ ಸರಿ ಆಯಿತು ಪರವಾಗಿಲ್ಲ ನಾನು ರೆಡಿ ಅಂತ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಸರಿ ಆಯಿತು, ಅಲ್ಲೇನು ಮುಖ ನೋಡ್ತಾ ಇದ್ದೀರಾ, ವರ್ಕೌಟ್ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಮನಸ್ವಿನಿ ಮತ್ತು ಅಂಜನಿಗೆ ತುಂಬ ಕೋಪ ಬಂದು ಕೋಪ ಮಾಡಿಕೊಂಡು ಹೊರಟೋಗ್ತಾ ಇರ್ತಾರೆ. ಮತ್ತೆ ಭೂಮಿ ಇಲ್ಲಿ ಅಜಿತ್ಗೆ ಬೈತಾ ಇರ್ತಾಳೆ, ಸಾಹೇಬ್ರೆ ನೀವು ಮೊದಲು ಈ ಥರ ಬಟ್ಟೆನೆಲ್ಲ ಹಾಕಬೇಡಿ, ಮೈ ತುಂಬ ಮುಚ್ಕೊಳ್ಳೋ ಬಟ್ಟೆ ಹಾಕ್ಕೊಂಡು ವರ್ಕೌಟ್ ಮಾಡಿ ಆಯಿತಾ ಗೊತ್ತಾಯ್ತಾ ಅನ್ಬೇಕಾದ್ರೆ ಹ್ಞೂ ಸರಿ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ವರ್ಕೌಟ್ ಮಾಡ್ತಾ ಮಾಡ್ತಾ ಹಾಗೆ ಭೂಮಿ ನಾನು ನೋಡ್ತಾ ಇರ್ತೇನೆ. ಏನು ಸಾಹೇಬ್ರೆ ನನ್ನನ್ನು ಈ ರೀತಿ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀರಾ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ, ಅಲ್ಲ ನೀನು ಅಂಜನಿಗೆ ಲೆಫ್ಟು ರೈಟು ತೊಗೊಂಡಲ್ಲ ಅದನ್ನು ನೋಡಿ ನಾನು ಒಂದು ಸಲ ಶಾಕ್ ಆಗಿಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಸುಮ್ಮನೆ ಬಿಡ್ತೀನಿ, ಆ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅವಳಿಗೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಂಜನ ನನ್ನನ್ನು ಮುಟ್ಟಿದ್ಲು ಅಂತ ಏನಾದರೂ ನೀನು ಆ ರೀತಿ ಮಾಡ್ದು ಅಥವಾ ದೂರ ಇಡೋಕ್ಕೆ ಮಾಡ್ದು ಅಥವಾ ಇನ್ನೇನಾದ್ರು ಸಮಥಿಂಗ್ ಸಮಥಿಂಗ್ ನಿನಗೆ ಆಗ್ತಾ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಏನಾಗ್ತಿದೆ ನನಗೇನು ಆಗ್ತಾ ಇಲ್ಲ ಅಂತ ಆವಾಜ್ ಆಗ್ತಾ ಇರ್ತಾಳೆ. ಆಗ ಅಜಿತ್ ಕೇಳ್ತಾ ಇರ್ತಾನೆ, ನನ್ನನ್ನೇನಾದ್ರೂ ನೀನು ನಿಜವಾಗ್ಲೂ ಲವ್ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಏನು ನಾನು ನಿಮ್ಮನ್ನು ಲವ್ ಮಾಡೋದ ಚಾನ್ಸೇ ಇಲ್ಲ, ನೀವು ನನ್ನ ಟೈಪ್ ಅಲ್ಲ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ಏನು ನೀನು ಅಂತರಿಕ್ಷದಿಂದ ಭೂಮಿ ಮೇಲೆ ಇವಾಗಷ್ಟೇ ಬಿದ್ದಿದ್ಯಾ ಅನ್ನೋ ರೀತಿ ಹೇಳ್ತಿದ್ಯಾ, ನೀನೇನು ದೊಡ್ಡ ಅಪ್ಸರನಾ, ನೀನು ನನ್ನ ಲೆವೆಲಿಗೆ ಬರೋಕ್ಕಾಗಲ್ಲ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಹಾಂ ಏನು ನಿಮ್ಮ ಲೆವೆಲಿಗೆ ನಾನು ಬರೋಕ್ಕಾಗಲ್ವಾ, ಹ್ಞೂ ಸರಿ ಸರಿ ಬಿಡಿ ಅಂತ ಗುಣಗುಣ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಅದಕ್ಕೆ ಅಲ್ವಾ ನನ್ನ ಕಾಡಿಬೇಡಿ ಕಾಲಿಟ್ಕೊಂಡು ನನ್ನನ್ನು ಮದುವೆ ಆಗಿದ್ದು ಅಂತಂದಾಗ, ಏನು ಅದು ಒಂದು ವರ್ಷಕ್ಕೆ ಕಾಂಟ್ರಾಕ್ಟ್ ಮದುವೆ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸಾಹೇಬ್ರೆ ಎಲ್ಲಿ ಮಾತಾಡ್ತಿದ್ದೀರಾ, ಯಾರಾದರೂ ಕೇಳಿಸ್ಕೊಂಡ್ರೆ ತೊಂದರೆ ಆಗುತ್ತೆ, ಇದು ರೂಮಲ್ಲ ಆಯಿತಾ, ಔಟ್ಸೈಡ್ ಇರೋದು ನಾವು, ಸುಮ್ಮನೆ ಮಾಡಿ ನಿಮ್ಮ ಶೀಲನ ಕಾಪಾಡ್ತೀನಿ, ಯಾವಾಗಲೂ ಶೀಲವಂತ ಸಾಹೇಬ್ರಲ್ವಾ, ಅಂಜನದಿಂದ ಮಾಯಗತೆ ಅಂಜನದಿಂದ ನಿಮ್ಮ ಶೀಲನ ಕಾಪಾಡ್ತೀನಿ, ವರ್ಕೌಟ್ ಮಾಡಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಅಜಿತ್ ವರ್ಕೌಟ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಭೂಮಿಯವರ ಅಪ್ಪನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಯಾಕೆ ಅಂತ ಅಂದರೆ ಅವಳಿಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗೋ ಆಸೆ ತುಂಬ ಇರುತ್ತೆ, ಅದಕ್ಕೋಸ್ಕರ ಅವರಪ್ಪ ಬೆಳಗಿನ ಜಾವ 5 ಗಂಟೆಲಿ ಅವಳನ್ನ ಓಡಿಸ್ತಾ ಇರ್ತಾರೆ. ಅದನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಯಾಕೆ ಅಳ್ತಾ ಇದೀಯ, ಏನಾಯಿತು ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ನಮ್ಮ ಅಪ್ಪನಿಗೆ ತುಂಬ ಆಸೆ ಇತ್ತು ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕಂತ, ಕೊನೆಗೂ ಸಹ ಅದು ಈಡೇರ್ಸೋಕ್ಕಾಗಲೇ ಇಲ್ಲ ಸಾಹೇಬ್ರೆ, ಅದಕ್ಕೆ ಬೆಳಗಿನ ಜಾವ 5 ಗಂಟೆಲಿ ಅವರು ನನ್ನನ್ನು ಓಡಿಸ್ತಾ ಇದ್ರು, ಈಗ ನಿಮ್ಮನ್ನು ನೋಡಿ ನನಗೆ ನಮ್ಮಪ್ಪ ನೆನಪಾಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ನಿಮ್ಮ ಅಪ್ಪನ ನೆನೆಸ್ಕೊಂಡು ಕಣ್ಣೀರು ಹಾಕೋದು ಬದಲು ವರ್ಕೌಟ್ ಮಾಡಿ ಅವ್ರ ಆಸೆನಾದರೂ ಈಡೇರಿಸು ಅಂತ ಹೇಳ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಾ ಇರ್ತಾಳೆ, ನಮ್ಮ ತಾಯಿ ಜೈಲಿಂದ ಹೊರಗಡೆ ಬರೋವರೆಗೂ ನನಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಅವ್ರು ಬಂದಮೇಲೆ ಲೆಫ್ಟ್ ರೈಟ್ ರೈಟ್ ಲೈಟ್ ಅಂತ ನಾನು ನಿಮ್ಮ ಮುಂದೆ ಬರೋದಷ್ಟೇ ನನಗೆ ಆಸೆ ಇರೋದು ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲಿವರೆಗೂನಾದರೂ ಫಿಸಿಕಲ್ ಫಿಟ್ನೆಸ್ ಬೇಕಲ್ವ, ಅಲ್ಲಿವರೆಗೂನಾದರೂ ವರ್ಕೌಟ್ ಮಾಡು, ನಮ್ಮ ಕಾಂಟ್ರಾಕ್ಟ್ ಮದುವೆ ಇದಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ thanks ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಇದೆಲ್ಲ ನನಗೆ ಗೊತ್ತು ಸಾಹೇಬ್ರೆ, ಆದರೆ ಏನು ಮಾಡ್ತೀರಾ, ಮನೆ ಕೆಲಸ ಅಂಗಡಿ ಕೆಲಸ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಮರ್ತ್ಬಿಟ್ಟಿದ್ದೀನಿ ಬಿಡಿ, ಆಮೇಲೆ ಎಲ್ಲ ನಾನು ಪ್ರಾಕ್ಟೀಸ್ ಮಾಡ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಫಿಸಿಕಲ್ ಫಿಟ್ನೆಸ್ ತುಂಬ ಇಂಪಾರ್ಟೆಂಟು, ಇದನ್ನೆಲ್ಲ ಕಲ್ತ್ಕೊ ಭೂಮಿ ಅಂತ ಅನ್ಬೇಕಾದ್ರೆ, ನಮ್ಮಪ್ಪ ಫೀಲ್ಡಲ್ಲೆಲ್ಲ ಹೇಳ್ಕೊಡ್ತಿದ್ರು, ಇದೆಲ್ಲ ನನಗೆ ಬರುತ್ತೆ ಬಿಡಿ ಅಂತ ಹೇಳ್ಬೇಕಾದ್ರೆ ಪರವಾಗಿಲ್ಲ ಮಾಡು ನೋಡೋಣ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ಇದೆಲ್ಲ ಹೆಂಗೆ ಮಾಡೋದು ಅಂತ ನನಗೆ ಗೊತ್ತಿಲ್ಲ, ಸಾರಿ ಅಂತ ಕೇಳ್ತಿರ್ಬೇಕಾದ್ರೆ ಸರಿ ಬಿಡು ನಾನು ಹೇಳ್ಕೊಡ್ಲಾ ಅಂತ ಅಂದಾಗ ಅವನ ಮುಖ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಸಹ ಗಾರ್ಡನಲ್ಲಿ ಕೂತಿರ್ಬೇಕಾದ್ರೆ ಈ ಕಡೆ ಸಂಗೀತ ಎಲ್ಲರಿಗೂ ಕಾಫಿ ತಗೊಬರ್ತಾಳೆ. ಶ್ರವಣ ತಗೊಳ್ಳೋ ಕಾಫಿ ಅಂತ ಎಲ್ಲರಿಗೂ ಅಮ್ಮನಿಗೆ, ಶ್ರವಣ್ಗೆ, ರಮಣ್ಗೆ ಕಾಫಿ ಕೊಡ್ತಾ ಇರ್ತಾಳೆ. ಹಾಗೆ ಅವರೆಲ್ಲ ಕಾಫಿ ಕುಡ್ತಿರ್ಬೇಕಾದ್ರೆ ಅಲ್ಲಿ ಮನಸ್ವಿನಿ ಮತ್ತು ಅಂಜನಾ ಕೋಪ ಮಾಡ್ಕೊಂಡು ಬರ್ತಾರೆ. ಅವರಿಬ್ಬರು ಕೈ ಇಟ್ಕೊಂಡು ಬಂದಿದ್ದು ನೋಡಿ ಶ್ರವಣ್ ಖುಷಿ ಪಡ್ತಾನೆ. ನೀವಿಬ್ಬರು ಇದೇ ರೀತಿ ಅನ್ಯೋನ್ಯವಾಗಿದ್ದರೆ ಅಷ್ಟೇ ಸಾಕು, ಅಂಜು ನೀನು ಬಂದಾಗಿಂದ ಮನಸ್ವಿನಿ ಜೊತೆ ಇಷ್ಟು ಖುಷಿಯಾಗಿರೋದನ್ನು ನಾನು ನೋಡೇ ಇರಲಿಲ್ಲ, ಬಟ್ ನನಗೆ ತುಂಬ ಖುಷಿ ಆಗ್ತಿದೆ. ನೀನು ಎಲ್ಲಿ ನನ್ನ ತಪ್ಪಾಗಿ ತಿಳ್ಕೊಂಡಿರ್ತೀಯ ಅಂತ ಅಂದ್ಕೊಂಡೆ, ಮನಸ್ವಿನಿ ಬಂದಮೇಲೆ ನನ್ನ ಮೇಲೆ ಎಲ್ಲಿ ನಮ್ಮ ದೊಡ್ಡಪ್ಪ ಪ್ರೀತಿನ ಕಮ್ಮಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ಯಾ ಅಂತ ಅಂದ್ಕೊಂಡೆ, ಬಟ್ ನೀನು ಅದನ್ನು ಪ್ರೂವ್ ಮಾಡಿದೆ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಸಾರಿ ಪಪ್ಪ, ನಾನು ಹಾಗಾದರೆ ಇಲ್ಲಿ ಖುಷಿಯಾಗಿಲ್ಲ, ಇವಾಗ ತುಂಬ ಹರ್ಟಾಗಿದೆ ನಮಗೆ ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಅಂಥದ್ದೇನಾಯಿತು ಮಗಳೇ ಅಂತ ಅನ್ಬೇಕಾದ್ರೆ, ನೋಡಪ್ಪ ಮಿಸ್ಸಾಗಿ ಬ್ಯಾಲೆನ್ಸ್ ತಪ್ಪಿ ಅಂಜು ಬೀಳ್ತಾ ಇದ್ಲು, ಆವಾಗ ಅಜಿತ್ ಬಂದು ಇಟ್ಕೊಂಡ, ಅಷ್ಟಕ್ಕೆ ಕ್ಯಾರೆಕ್ಟರ್ ಸರಿಯಿಲ್ಲ ಅಂಜಂದು ಅಂತ ಆ ರೀತಿ ಬೈದ್ಬಿಟ್ಲು. ನನಗಂತೂ ತುಂಬಾ ಅಳು ಬಂದಂಗಾಯಿತು, ಪಾಪ ನಮ್ಮ ಅಂಜುದು ತಪ್ಪೇನಿಲ್ಲ ಅಂತ ಅನ್ಬೇಕಾದ್ರೆ, ಏನು ಭೂಮಿ ಆ ರೀತಿ ಮಾತಾಡಿದ್ಲ, ಆ ರೀತಿ ಮಾತಾಡೋಕ್ಕೆ ಚಾನ್ಸೇ ಇಲ್ಲ ಭೂಮಿ ಅಂತ ಶ್ರವಣ್ ಹೇಳ್ತಿರ್ಬೇಕಾದ್ರೆ, ಏನು ದೊಡ್ಡಪ್ಪ ನಮ್ಮಿಬ್ಬರು ಮಕ್ಕಳ ಮೇಲೆ ನಂಬಿಕೆ ಇಲ್ಲ, ಭೂಮಿ ಮೇಲೆ ನಂಬಿಕೆ ಜಾಸ್ತಿ ಅಲ್ವಾ ನಿಮಗೆ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ದೇವಿಯಾನಿ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾಳೆ, ಏನಿದು ಹಾವು ಮುಂಗ್ಸಿ ಒಂದಾಗಕ್ಕೆ ಸಾಧ್ಯನಾ, ಇಬ್ಬರು ಅಂತೂ ಒಂದಾಗಿದ್ದಾರೆ, ಹಾಗೆ ಭೂಮಿಗೂ ಮತ್ತು ಶ್ರವಣಗೂ ಏನೋ ಕಿಡಿನ ತಂದಿಡ್ತಿದ್ದಾರೆ, ಇದಂತೂ ಸತ್ಯ, ನಾನು ಕೈ ಜೋಡಿಸ್ಬೇಕು ಅಂತ ಅಂದ್ಬಿಟ್ಟು, ಅಲ್ಲ ಬಾವ ನಾನು ಭೂಮಿನ ನನ್ನ ಮಗಳು ಮಗಳು ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಸ್ವಂತ ಮಗಳ ಮೇಲೆ ಈ ಥರ ಅವಳು ಕಿಡಿ ಕಾರ್ತಿದ್ದಾಳಲ್ಲ ಸರಿನಾ, ನನ್ನ ಮನಸ್ಸಿಗೆ ಎಷ್ಟು ನೋವಾಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಬೇಕು ಬೇಕು ಅಂತ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಜಿತ್ನ ಮರೆಯೋಕ್ಕಾಗದೆ ಅಬ್ರಾಡ್ಗೆ ಹೋಗಿದ್ಲು, ಈಗಷ್ಟೇ ಹಿಂತಿರುಗಿ ಬಂದಿದ್ದಾಳೆ, ಅಂಥದ್ರಲ್ಲಿ ಬರೆ ಹೇಳ್ದಂಗೆ ಅವಳು ಬೈತಾ ಇದ್ದಾಳಲ್ಲ, ನನ್ನ ಮಗಳ ಮನಸ್ಸು ಯಾವ ಥರ ಆಗಬೇಕು ಅಂತ ಇಲ್ಲಿ ಸಲ್ಲದ ಮಾತೆಲ್ಲನೇ ಹೇಳಿ ಶ್ರವಣ್ ಮೈಂಡಿಗೆ ತುಂಬ್ತಾ ಇರ್ತಾಳೆ. ಮತ್ತೆ ಮನಸ್ವಿನಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಅಂಜು ತುಂಬ ಅಳ್ತಿದ್ಲು, ನಾನೇ ಸಮಾಧಾನ ಮಾಡಿ ಕರ್ಕೊಬಂದೆ, ಅಪ್ಪನಿಗೆ ಹೇಳೋಣ, ಅಪ್ಪ ಆದರೆ ಹೋಗಿ ಬುದ್ಧಿ ಹೇಳ್ತಾರೆ ಭೂಮಿಗೆ ಅಂತ ಕರ್ಕೊಬಂದೆ ಅಂತ ನಾಟಕ ಮಾಡ್ತಿರ್ಬೇಕಾದ್ರೆ ಶ್ರವಣ್ ತನ್ನ ಹಳೆ ನೆನಪುಗಳನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಭೂಮಿಗೆ ಸ್ವೆಟರ್ ಕೊಟ್ಟಿದ್ದು ಹಾಗೆ, ಭಾಗ್ಯಮ್ಮನ ನೆನೆಸ್ಕೊಂಡಿದ್ದು ಹಾಗೆ, ಮತ್ತು ಅವನ ಹೆಂಡ್ತಿ ಶಾರದಾ ವಾಪಸ್ ಬರಲಿ ಅಂತ ಹರಕೆ ಕಟ್ಟಿದ್ದು ಎಲ್ಲನೂ ನೆನಪಿಸ್ಕೊಂಡು ಹಾಗೆ ಬೇಜಾರು ಮಾಡಿಕೊಂಡು ಆ ಭೂಮಿಯಲ್ಲಿ ಅಂತ ಕೇಳಿದಾಗ ಬನ್ನಿ ಅಪ್ಪ ಅಲ್ಲಿದ್ದಾಳೆ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಜಿತ್ ತುಂಬ ವರ್ಕೌಟ್ ಮಾಡ್ತಾ ಇರ್ತಾನೆ, ಅದನ್ನು ನೋಡಿಕೊಂಡು ಭೂಮಿ ನಿಂತಿರ್ತಾಳೆ. ಹಾಗೆ ಅಜಿತ್ ವರ್ಕೌಟ್ ಮಾಡೋದನ್ನು ನೋಡ್ತಾ ನಿಂತ್ಕೊಂಡಿರ್ತಾಳೆ. ಏನು ನಾನು ಈ ರೀತಿ ನೋಡ್ತಿದ್ಯಾ ಅಂದಾಗ ಏನಿಲ್ಲ ಅಂತಾಳೆ. ಬಾ ವರ್ಕೌಟ್ ಮಾಡು ಅಂದಾಗ, ಏನು ನನಗೆ ನೀವು ವರ್ಕೌಟ್ ಹೇಳ್ತೀರಾ, ಈ ಭೂಮಿಗೆ ಹೇಳ್ಕೊಡೋಷ್ಟು ಮಟ್ಟಕ್ಕೆ ನೀವು ಬೆಳೆದಿಲ್ಲ ಅಂದಾಗ, ಹೌದಾಗಾದರೆ ತಡಿ ಯಾರನ್ನಾದ್ರೂ ಕರೆಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಏನು ಬೇಡ, ಅಂಗನವಾಡಿದೆ ನಾನು ಕೂಚಿಪುಡಿ ಅದು ಇದು ಭರತನಾಟ್ಯ ಕರಾಟೆ ಎಲ್ಲನೂ ಕಲ್ತಿದ್ದೀನಿ, ನಾನು ಫಿಟ್ ಆಗಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲಲ್ಲ ಈ ರೀತಿ ಆಡೋದು ನೋಡಿದರೆ ನೀನು ಫಿಟ್ಟಲ್ಲ ಅನ್ಫಿಟ್ ಆಗಿದೆಯಾ, ನೀನು ಮೆಂಟಲಿ ಅನ್ಫಿಟ್ ಆಗಿದೆಯಾ ಅಂತ ನನಗೆ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಬಾ ಸ್ಟಾರ್ಟ್ ಮಾಡು ವರ್ಕೌಟು, ಮಾತಾಡೋದು ಬೇಡ, ನನ್ನ ಮೆದುಳು ಬೇರೆ ಊದ್ತೈತೆ ಅಂತ ಅಂದಾಗ ಮಾಡೋಕ್ಕೆ ಹೋಗ್ತಾ ಇರ್ತಾಳೆ. ಈಗೆಲ್ಲ ನಾನು ಹೇಳ್ಕೊಡ್ತೀನಿ ಅಂತ ಡಂಬಲ್ಸ್ ಕೊಟ್ಟಾಗ ಹಂಗೆ ಕ್ಯಾಚ್ ಇಟ್ಕೊಬಿಡ್ತಾಳೆ. ಏನು ವೆಯ್ಟ್ ಇದೆಯಾ, ಪರವಾಗಿಲ್ಲ, ಕ್ಯಾಚ್ ಇಟ್ಕೋದನ್ನ ಕಲ್ತಿದ್ಯಾ ತಗೋ ಅಂದಾಗ ಎರಡು ಕೈಲಿ ಇಟ್ಕೋಬೇಕಾ ಅಂತ ಕೇಳ್ತಾ ಇರ್ತಾಳೆ. ಇನ್ನೊಂದು ನಾಲ್ಕು ಜನ ಬರ್ತಾರೆ ತಡಿ, ಹಿಡ್ಕೊಂಡು ಮಾಡು ಅಂತ ಅಂದಾಗ ಅವಳಿಗೆ ಎತ್ತಕ್ಕಾಗ್ತಾ ಇರಲ್ಲ, ಆದರೂ ಸಹ ಹಿಡ್ಕೊಂಡು ಮಾಡ್ತಾ ಇರ್ತಾಳೆ. ನೋಡು ಈ ರೀತಿ ಮಾಡಬೇಕು ಅಂತ ಎಕ್ಸಸೈಸ್ನ ಹೇಳ್ಕೊಡ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ ಆಗಲ್ಲ ಅಂತಿರ್ಬೇಕಾದ್ರೆ ಮಾತಾಡಿತೀವಷ್ಟ ಮೊದಲು ಮಾಡು, ನಾನು ಹೇಳ್ಕೊಟ್ಟಂಗೆ ಮಾಡು ಅಂತ ಎಕ್ಸಸೈಸ್ನ ಹೇಳ್ಕೊಡ್ತಾ ಇರ್ತಾನೆ. ಹಾಗೆ ಮಾಡ್ತಾ ಮಾಡ್ತಾ ಡಂಬಲ್ಸ್ನ ಕೆಳಗಡೆ ಎಸ್ದು ಬಿಡ್ತಾಳೆ. ಅದು ಅಜಿತ್ ಕಾಲಿಗೆ ಸ್ವಲ್ಪ ಏಟಾಗ್ಬಿಡುತ್ತೆ. ಅಲ್ಲ ಫಿಟ್ನೆಸ್ ಆಗಿರು ಅಂತ ನಾನು ಹೇಳ್ಕೊಡ್ತಾ ಇದ್ದರೆ ನನ್ನನ್ನೇ ಡಂಬಲ್ಸ್ ಎಸ್ಬಿಟ್ಟು ಅನ್ಫಿಟ್ ಆಗೋ ರೀತಿ ಮಾಡ್ತಾ ಇದೆಯಲ್ಲ ನೀನು ಅಂತ ಬೈತಾ ಇರ್ತಾನೆ. ಈ ಹೋಗಿ ಸಾಹೇಬ್ರೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನಮ್ಮಪ್ಪ ಎಷ್ಟು ಪ್ರೀತಿಯಿಂದ ಹೇಳ್ಕೊಡ್ತಿದ್ರು ಗೊತ್ತಾ, ನನ್ನ ಮೈಲಿ ಒಂದು ಹನಿ ಬೆವ್ರು ಬರ್ತಿರ್ಲಿಲ್ಲ, ಈಗ ನೋಡಿ ಎಷ್ಟು ಬೆವ್ರು ಬರ್ತಿದೆ ಅನ್ಬೇಕಾದ್ರೆ. ಹೌದೌದು ನಿಮ್ಮಪ್ಪ ಯಾವ ರೀತಿ ಹೇಳ್ಕೊಡ್ತಿದ್ರು ಅಂತ ನನಗೆ ಗೊತ್ತಾಗ್ತಿದೆ, ಆ ಸ್ವಿಮ್ಮಿಂಗ್ ಪೂಲಿಗಾದರೂ ಹಿಂಡು ಒಂದು ಅಡಿ ನೀರು ಮೇಲಾದರೂ ಬರುತ್ತೆ, ಸುಮ್ಮನೆ ಯಾಕೆ ನಿನ್ನ ಕಣ್ಣೀರನ್ನ ನಿನ್ನ ಸ್ವೆಟ್ಟಿಂಗ್ ನೀರ ವೇಸ್ಟ್ ಮಾಡ್ತೀಯಾ ಅಂತ ನಗಾಡ್ತಾ ಇರ್ತಾನೆ. ಹೋಗಿ ಸಾಹೇಬ್ರೆ ನೀವು ಸರಿಯಾಗಿ ಹೇಳ್ಕೊಡಲ್ಲ ಅಂತ ಹಾಗೆ ವಾದ ಮಾಡ್ತಿರ್ಬೇಕಾದ್ರೆ ಕೋಪ ಮಾಡಿಕೊಂಡು ಶ್ರವಣ್ ಅಂಜನನ ಮತ್ತು ಮನಸ್ವಿನ ಕರ್ಕೊಂಡು ಬಂದೇ ಬಿಡ್ತಾನೆ. ಹಿಂದಗಡೆ ಮನೆಯವರೆಲ್ಲರೂ ಬಂದೇ ಬಿಡ್ತಾರೆ. ಹೇ ನಿಂತ್ಕೋ, ನೀನು ಅಂಜನನ ಬೈಯೋಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ದು, ನಿನಗೇನು ಅಧಿಕಾರ ಇದೆ ಅಂತ ಭೂಮಿನ ಕೇಳ್ತಿರ್ಬೇಕಾದ್ರೆ ಶಾಕಾಗಿ ಭೂಮಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಹಾಗೂ ಭೂಮಿ ಹೇಳ್ತಿರ್ತಾಳೆ, ತಪ್ಪು ತಿಳ್ಕೊಬೇಡಿ ಸಾಹೇಬ್ರೆ ಅದು ಅಂತ ಅನ್ಬೇಕಾದ್ರೆ ಮಾತಾಡಬೇಡ ನೀನು, ನನಗೆ ಮನಸ್ವಿನಿ ಎಲ್ಲ ಹೇಳಿದಾಳೆ, ಏನೋ ಮಿಸ್ ಆಗಿ ನಮ್ಮ ಮಂಜು ಜಾರಿದಾಳೆ, ಆವಾಗ ಅಜಿತ್ ಬಂದು ಇಟ್ಕೊಂಡಿದ್ದಾನೆ, ಅದ್ರಲ್ಲಿ ತಪ್ಪೇನಿದೆ ಅಂತ ಬೈತಾ ಇರಬೇಕಾದ್ರೆ ಏನು ಮಾತಾಡದೆ ಭೂಮಿ ಎದುರ್ಕೊಂಡು ನಿಂತ್ಕೊಬಿಡ್ತಾಳೆ. ಆಗ ಅಜಿತ್ ಕೋಪ ಮಾಡಿಕೊಂಡು ವ್ಯಕ್ತಿ ಜಾರಿದರೆ ಪರವಾಗಿಲ್ಲ, ಆದರೆ ವ್ಯಕ್ತಿತ್ವನೇ ಜಾರಿದರೆ ಏನು ಗತಿ ಅಂತ ಹೇಳ್ತಿರ್ಬೇಕಾದ್ರೆ ಅಂಜು ಶಾಕಾಗಿ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಅಂಜನಾ ನೋಡಿದ್ರೆ ನೋಡಪ್ಪ ಯಾವ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಅನ್ಬೇಕಾದ್ರೆ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಅದು ಅವ್ನು ಮಾತಾಡ್ತಿರೋದಲ್ಲ, ಈ ಟೀ ಅಂಗಡಿ ಮಾತಾಡ್ತಿರೋದು ಅನ್ಬೇಕಾದ್ರೆ ಏ ಅಂತ ಅಜಿತ್ ಜೋರಾಗಿ ಕಿರ್ತಾಗ ಅವಳು ನನ್ನ ಮಗಳು ಅನ್ನೋದನ್ನು ಮರಿಬೇಡ ಅಜಿತ್ ಅಂತ ಶ್ರವಣ್ ಹೇಳ್ತಾ ಇರ್ತಾನೆ. ಭೂಮಿನೂ ಸಹ ನನ್ನ ಹೆಂಡ್ತಿ ಅಂತ ಅನ್ನೋದನ್ನು ನೀವು ಮರಿಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಸಾಕು ನಿಲ್ಲಿಸಿ, ಏನಿದು ನಮ್ಮ ನಮ್ಮಲ್ಲೇ ಇಷ್ಟು ಕಿತ್ತಾಡ್ತಿರಲ್ಲ, ಚಿಕ್ಕ ಚಿಕ್ಕ ವಿಷಯನೆಲ್ಲ ಇಷ್ಟು ದೊಡ್ಡದಾಗಿ ಮಾಡ್ಕೋತಾ ಇದ್ದೀರಲ್ಲ, ಅಲ್ಲ ಮನಸ್ವಿನಿ ನೀನು ಈ ಮಾತುಗಳನ್ನೆಲ್ಲ ಶ್ರವಣ್ಗೆ ತುಂಬ ಅವಶ್ಯಕತೆ ಇತ್ತಾ, ಯಾಕೆ ಈ ರೀತಿ ಮಾಡ್ತಿದೀಯಾ ಅಂತ ಮನಸ್ವಿನಿನ ಬೈತಾ ಇರ್ತಾಳೆ. ಸ್ವಲ್ಪ ಮಾತಿನಲ್ಲಿ ಗಮನ ಇಟ್ಕೊಂಡು ಮಾತಾಡಿ ಇಬ್ಬರು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ ಅಜ್ಜಿಗೆ, ಎಚ್ಚರ ತಪ್ಪಿ ಮಾತಾಡ್ತಿರೋದು ಇವರು ನಾನಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಇದರಲ್ಲಿ ಭೂಮಿದಾಗಲಿ ನಂದಾಗಲಿ ಯಾವುದೂ ತಪ್ಪಿಲ್ಲ ಅಂತ ಅನ್ಬೇಕಾದ್ರೆ ಶ್ರವಣ್ ಕೋಪ ಮಾಡ್ಕೊಂಡು, ಓಹೋ ತಪ್ಪಿಲ್ವಂತೆ, ನ್ಯಾಯ ಹೇಳಬೇಕು ಅಂತ ಅಂದರೆ ನಿಜವಾಗ್ಲೂ ಇವತ್ತಿನಲ್ಲಿ ಅಂಜನ ನಿನ್ನ ಪಕ್ಕ ಇರಬೇಕಾಗಿದ್ದು, ಸುಖ ಸುಪ್ಪತ್ತಲ್ಲಿ ಇರಬೇಕಾದವಳನ್ನ ದೂಕ್ಬಿಟ್ಟು ಇವಳು ಬಂದು ಮದುವೆ ಆಗಿದ್ದಾಳೆ, ನನ್ನ ಮಗಳು ಎಲ್ಲ ಸುಖನೂ ಇವಳು ಕಿತ್ಕೊಂಡಳೆ, ಏಯ್ ನೋಡು ನೀನೇನಾದರೂ ನನ್ನ ಮಕ್ಕಳ ವಿಷಯದಲ್ಲಿ ಬಂದರೆ ಸುಮ್ಮನೆ ಇರಲ್ಲ, ಸ್ವಲ್ಪ ದಿನದಿಂದ ನಿನ್ನ ಹತ್ರ ನಾನು ಮೃದುವಾಗಿದ್ದೀನಿ ಅಂತ ಅದನ್ನೇ ತಿಳ್ಕೊಂಡು ನನ್ನ ಮಕ್ಕಳ ಜೊತೆ ಜಗಳ ಆಡಿದರೆ ನಾನು ಸುಮ್ಮನೆ ಇರಲ್ಲ ಅಂತ ಏಕವಚನದಲ್ಲಿ ಭೂಮಿಗೆ ಬೈತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ಈ ಕಡೆ ಶ್ರವಣ್ ಎಲ್ಲರನ್ನೂ ಕರ್ಕೊಂಡು ಹೋಗೇ ಬಿಡ್ತಾನೆ. ಆವಾಗ ಭೂಮಿ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಅಜಿತ್ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಂಜನಾ ಮತ್ತು ಮನಸ್ವಿನಿ ಬಂದಿಬ್ಬರು ನಗಾಡ್ತಾ ಇರ್ತಾರೆ. ಮನಸ್ವಿನಿ ಹೇಳ್ತಾ ಇರ್ತಾಳೆ, ಹೇಗಿತ್ತು ನಿಮ್ಮ ದೊಡ್ಡಪ್ಪನ ಕೈಯಿಂದ ನನ್ನ ಭೂಮಿಗೆ ಯಾವ ರೀತಿ ಬಯಸ್ದೆ ಅಲ್ವಾ ಅಂದಾಗ, ನನಗೇನೋ ಸ್ವಲ್ಪ ಖುಷಿ ಆಯಿತು, ಆದರೆ ಒಂದೆರಡು ಕಪಾಲಕ್ಕೆ ಹೊಡಿಬೇಕಿತ್ತು ಅಂತ ಅಂಜನ ಹೇಳ್ತಿರ್ಬೇಕಾದ್ರೆ, don't worry, ಇಂಥ ಆಪರ್ಚುನಿಟಿ ಬರ್ತಲೇ ಇರ್ತವೆ, ಅದನ್ನು ನಾವು ಉಪಯೋಗಿಸ್ಕೊಳ್ಳೋಣ, ಮುಂದೊಂದು ದಿನ ಕತ್ತಿಡ್ದು ಅವರೇ ಆಚೆ ತೆಗಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಅಪೇಕ್ಷೆ ಬರ್ತಾಳೆ. ಏನು ನೀವಿಬ್ಬರು ಇಷ್ಟು ಖುಷಿಯಾಗಿ ಮಾತಾಡ್ತಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ಅಪೇಕ್ಷಾ, ಭೂಮಿನ ಕಂಡ್ರೆ ಈ ಕಡೆ ಮನಸ್ವಿನಿಗೂ ಆಗಲ್ಲ, ಅದಕ್ಕೋಸ್ಕರ ಅವಳು ನನ್ನ ಜೊತೆ ಕೈ ಜೋಡಿಸೋದಿಲ್ಲ, ಇನ್ಮೇಲೆ ಮೂರು ಜನ ಸೇರ್ಸೋಣ ಕೈ ಜೋಡ್ಸೋಣ ಅಂತ ಮಾತಾಡ್ಕೊತಾ ಇರ್ತಾರೆ. ಓ ಹೌದಾ, ಮುಂಚೆ ಎಲ್ಲ ನಾನು ಮನಸ್ವಿನಿ ಬಗ್ಗೆ ಒಳ್ಳೆ ಮಾತು ಹೇಳ್ತಾ ಇದ್ದರೆ ನನಗೆ ಭಯ ಆಗ್ತಿತ್ತು, ನೀನು ಬೇರೆ ಕೇಳ್ತಾ ಇರಲ್ಲ, ಆ ರೀತಿ ಕೂಗಾಡ್ತಿದ್ದೆಲ್ಲ, ಬಟ್ ಈಗ ಅದರ ಅವಶ್ಯಕತೆ ಇಲ್ಲ, ನೀನು ನಂಬ್ತೀಯ ಅಲ್ವಾ ಅಂದಾಗ, ಹಾಂ ಹೌದು ಹೌದು ಈ ಅಶ್ವಿನಿ ಅಂತ ಅಂದ್ಬಿಟ್ಟು, ಅಲ್ಲ ಈ ಮನಸ್ವಿನಿ ಒಳ್ಳೊಳ್ಳೆ ಕ್ರಿಮಿನಲ್ ಐಡಿಯಾ ಕೊಡ್ತಾಳೆ, ಭೂಮಿನ ಯಾವ ರೀತಿ ನಾವು ಸರ್ವನಾಶ ಮಾಡಬೇಕು ಅಂತ ಮೂರು ಜನ ಕೂತ್ಕೊಂಡು ಯೋಚನೆ ಮಾಡೋಣ, ಭೂಗತಕ್ಕೆ ಯಾವ ರೀತಿ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡೋಣ, ಇನ್ಮೇಲೆ ನಾವು ಕಿತ್ತಾಡ್ಕೋಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಅಪೇಕ್ಷಾ ನಗಾಡ್ತಾ ಇರ್ತಾಳೆ. ಯಾಕೆ ನಗಾಡ್ತಿದ್ದೀಯಾ ಅಂತಂದಾಗ, ಯಾರೋ ಒಬ್ಬರು ಅಂಜು ಅಬ್ರಾಡಿಂದ ಬಂದಾಗ ಭೂಮಿ ತುಂಬ ಒಳ್ಳೆಯವಳು, ಇನ್ಮೇಲೆ ಅವಳು ವಿಷಯಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರು ಅಂತ ಅಂದಾಗ ಈ ಕಡೆ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಏನಿಲ್ಲ, ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಸ್ಕೀಮ್ ಮಾಡಿಕೊಂಡು ಅಂಜನ ಮಾಡಿದ್ಲು, ಆದರೆ ಅದು ವರ್ಕೌಟ್ ಆಗಲಿಲ್ಲ, ಇವಾಗ ಮೂರು ಜನ ಇದ್ದೀವಲ್ಲ, ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ, ಒಂದೇ ಥರ ಐಡಿಯಾ ಯೂಸ್ ಮಾಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ರ ಮಾತೆಲ್ಲ ಕೇಳಿ ದೇವ್ಯಾನಿ ಖುಷಿ ಪಡ್ತಾ ಇರ್ತಾಳೆ. ಆಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅದನ್ನೇ ನಮಗೆ ಹೇಳಿ ಮಾಡ್ಬೋದಿತ್ತಲ್ವ, ಆ ರೀತಿ ನಾಟಕ ಯಾಕೆ ಮಾಡಬೇಕಿತ್ತು ಅಂತ ಅಂದಾಗ, ನಿನ್ನ ತಮ್ಮ ಅಜಿತ್ ನಂಬಲ್ವಲ್ಲ, ಅದಕ್ಕೋಸ್ಕರ ಈ ಥರ ಡ್ರಾಮಾ ಮಾಡಿದೆ ಬಿಡು, ಇನ್ಮೇಲೆ ಭೂಮಿನ ಯಾವ ರೀತಿ ಮುಳುಗಿಸ್ಬೇಕು ಅಂತ ಯೋಚನೆ ಮಾಡೋಣ, ಮೂರು ಜನ ಕೈ ಜೋಡಿಸಿ ಅಂತ ಅಂದಾಗ ವೆಲ್ ಡನ್ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿ ಏನೋ ಈ ಮನಸ್ವಿನಿ ಅಂಜನಿಗೆ ಹೇಳಿ ತಲೆನ ಕೆಡಿಸಿದಾಳೆ, ಏಕೆಂದರೆ ಅಂಜನ ಕಂಡ್ರೆ ಆಗ್ತಿರ್ಲಿಲ್ಲ, ಏನು ಹೇಳಿರ್ಬೋದು, ಇವಾಗ ನಾನೇನಾದರೂ ಕೇಳೋಕ್ಕೆ ಹೋದರೆ ಅವರು ನಿಜ ಹೇಳ್ತಾರೋ ನಂಬಿಕೆ ನನಗಿಲ್ಲ, ಇರಲಿ ನಾನೇ ಕಂಡುಹಿಡಿಯೋಣ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಡ್ಯೂಟಿಗೆ ಅಂತ ಹೊರಟು ಲ್ಯಾಪ್ಟಾಪಲ್ಲಿ ಏನೋ ವರ್ಕ್ ಮಾಡ್ತಿರ್ಬೇಕಾದ್ರೆ ಭೂಮಿ ಮಾತ್ರ ಬೆಳಗ್ಗೆ ನಡೆದಿದ್ದ ಘಟನೆ ನೆನೆಸ್ಕೊಂಡು ಹಾಗೆ ಯೋಚನೆ ಮಾಡ್ತಿರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಎಷ್ಟಂತ ಯೋಚನೆ ಮಾಡ್ತೀಯ, ಎಷ್ಟು ಯೋಚನೆ ಮಾಡಿದರೂ ಅಷ್ಟೇ ಆಯಿತಾ, ಆಗಿದ್ದೆಲ್ಲ ಮತ್ತೆ ಸರಿ ಮಾಡೋಕ್ಕೆ ಆಗಲ್ಲ, ಅದನ್ನೆಲ್ಲ ಬಿಟ್ಟಾಕಬೇಕು, ಕೆಲವ್ರ ಸ್ವಭಾವನೇ ಹಾಗೆ ಅಂತ ಅನ್ಬೇಕಾದ್ರೆ ನನ್ನ ಕೈಲಿ ಆಗಲ್ಲ ಸಾಹೇಬ್ರೆ, ಏನು ಗೊತ್ತಾ, ಶ್ರವಣ್ ಸಾಹೇಬರು ನನ್ನ ಜೊತೆ ನಾವು ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ದೀವಿ ಅಂತ ಗೊತ್ತಾದ್ಮೇಲೆ ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು, ಮೊದಲಿನ ಥರ ಇದ್ದರು, ಹಾಗೆ ನನಗೆ ಗುಂಡೇಟು ಬಿದ್ದಾಗ ಅಪ್ಪನ ಜಾಗದಲ್ಲಿ ನಿಂತು ನನಗೆ ರಕ್ತ ಕೊಟ್ಟು ನನ್ನನ್ನು ಕಾಪಾಡಿದರು, ಎಷ್ಟು ಪ್ರೀತಿಯಿಂದ ಅವರು ನನ್ನ ನೋಡ್ಕೋತಿದ್ರು. ಅದೇ ನಾವು ಸುಂದರವಾದ ರಂಗೋಲಿನ ಬಿಟ್ಟು ಜೋರಾಗಿ ಮಳೆ ಬಂದು ಕೊಚ್ಕೊಂಡು ಹೋಗುತ್ತಲ್ಲ, ಆ ರೀತಿ ಬೆಳಗ್ಗೆ ಅಂಜನ ಮಾಡಿದ ಎಡವಟ್ಟಿಂದ ನನ್ನ ಮತ್ತು ಶ್ರವಣ್ ಅಪ್ಪನ ಸಂಬಂಧ ಈ ಥರ ಹಾಳಾಗೋಯ್ತಲ್ಲ, ಶ್ರವಣ್ ಸಾಹೇಬರು ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಅಜಿತ್ ಹೇಳ್ತಾ ಇರ್ತಾನೆ, ಇನ್ನು 8 ತಿಂಗಳಾದಮೇಲೆ ಎಲ್ಲ ಸಂಬಂಧನ ಕಳ್ಕೊಂಡು ಹೋಗಬೇಕು, ಅಂಥದ್ರಲ್ಲಿ ನೀನು ಶ್ರವಣ್ ಮಾವನ ಬಗ್ಗೆ ಯಾಕೆ ಇಷ್ಟು ಯೋಚನೆ ಮಾಡ್ತೀಯ, ಅಥವಾ ಸ್ವಂತ ಅಪ್ಪನ ಥರ ಯಾಕೆ ನೀನು ಫೀಲ್ ಮಾಡ್ಕೋತೀಯ ಅಂತ ಅನ್ಬೇಕಾದ್ರೆ, ಏನು ಮಾಡೋದು ಸಾಹೇಬ್ರೆ, ನೀವಂತೂ ಅಜ್ಜಿ ಅಮ್ಮ ಅಪ್ಪ ಅಕ್ಕ ತಂಗಿ ತಮ್ಮ ಎಲ್ಲ ನಡುವೆ ಹುಟ್ಟಿದ್ರಿ, ಆದರೆ ನನಗೆ ಯಾರೂ ಇಲ್ಲ, ನನ್ನ ಕಷ್ಟ ನಿಮಗೆ ಅರ್ಥ ಆಗಲ್ಲ, ನನಗೆ ಅಂತ ನನ್ನವರು ಯಾರೂ ಇಲ್ಲ ಸಾಹೇಬ್ರೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ.
ಆದರೆ ನಾನಿದ್ದೀನಲ್ಲ ಅಂತ ಅಜಿತ್ ಹೇಳ್ತಾನೆ. ನಿಜವಾಗ್ಲೂ ನೀವು ನನ್ನವರ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಸುಮ್ಮನಾಗ್ಬಿಡ್ತಾನೆ. ನೋಡಿ ಸಾಹೇಬ್ರೆ, 8 ತಿಂಗಳಾದಮೇಲೆ ಹೋಗಿ ಹೋಗಿ ಹೋಗಲೇಬೇಕು ನೀನು ಅಂತ ಪದೇ ಪದೇ ನನಗೆ ನೆನಪಿಸ್ತಾ ಇರ್ತೀರ, ಅದು ಸತ್ಯ ಅಂತ ನನಗೂ ಗೊತ್ತು, ಆದರೆ ನನ್ನವರು ಅಂತ ನನಗೆ ಯಾರೂ ಇಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಜಿತ್ ಏನು ಮಾತಾಡದೆ ಮೌನಿಯಾಗಿ ನಿಂತ್ಕೋತಾನೆ. ಮತ್ತೆ ಭೂಮಿ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನಮ್ಮಮ್ಮ ನೋಡಿದರೆ ಜೈಲಲ್ಲಿದ್ದಾರೆ, ನಿಮ್ಮ ಜೊತೆ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ ನಾನು, ಮುಗಿಯೋವರೆಗೂ ಅವರಿಗೆ ಮುಖ ತೋರ್ಸೋಕ್ಕಾಗಲ್ಲ, ಆದರೆ ಅಪ್ಪನ ಕಳ್ಕೊಂಡು ಶ್ರವಣ್ ಸಾಹೇಬ್ರ ಜೊತೆ ಅಪ್ಪನ ಪ್ರೀತಿನ ಕಂಡೆ, ಆದರೆ ಇವಾಗ ಅದನ್ನು ಕಳ್ಕೊತಿದ್ದೀನಲ್ಲ, ತುಂಬ ಕಷ್ಟ ಆಗ್ತಿದೆ, ಏನು ಮಾಡಲಿ, ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ ಸಾಹೇಬ್ರೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅಜಿತು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ಏನೂ ಮಾಡೋಂಗಿಲ್ಲ, ಎಲ್ಲ ನಮ್ಮ ಹಣೆ ಬರ ಅಂತ ಅಂದ್ಕೊಂಡಿರ್ತೀವಿ. ಅಪ್ಪನ ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗಿದ್ದು, ಎಲ್ಲದಕ್ಕೂ ಅಮ್ಮ ಅಮ್ಮ ಅಂತ ಇರ್ತೀವಿ ಸಾಹೇಬ್ರೆ, ಅಪ್ಪ ಹೋದ್ಮೇಲೆ ಗೊತ್ತಾಗೋದು ಅಪ್ಪನ ಬೆಲೆ ಏನು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಅಜಿತು ಅಳ್ತಾ ಇರ್ತಾನೆ. ಸರಿ ಸಾಹೇಬ್ರೆ, ನಿಮಗೆ ಟೈಮ್ ಆಯಿತು, ನಾನು ಬಾಕ್ಸ್ನ ರೆಡಿ ಮಾಡ್ತೀನಿ, ಡ್ಯೂಟಿಗೆ ಬನ್ನಿ ಅಂತ ಕರೆದು ಹೋಗ್ತಿರ್ಬೇಕಾದ್ರೆ ಅಜಿತ್ ಮಾತ್ರ ಹೋಗ್ತಾನೆ, ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you friends.